ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ನಾವು ಗ್ರಾಮ ಆಡಳಿತಾಧಿಕಾರಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದು ಬುಕ್ ರಿವ್ಯೂವನ್ನು ಮಾಡ್ತಾ ಇದ್ದೀವಿ. ಅದು ಸ್ಪರ್ಧಾ ಉನ್ನತಿ ಮತ್ತು ಸ್ಪರ್ಧಾ ವಿಜೇತ ಅವರ ಒಂದು ಬುಕ್ಸ್ಗಳಿವು. ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಈ ಒಂದು ಬುಕ್ನ ಒಂದು ಕಂಟೆಂಟ್ ಏನಿದೆ, ಕಂಟೆಂಟನ್ನು ನಿಮ್ಗೆ ತೋರಿಸ್ಬೇಕು ಅಂದರೆ ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ಒಂದು ಒಳರಚನಾ ಪುಟಗಳು, ಪ್ರಚಲಿತ ಘಟನೆಗಳಿವೆ, ದೈನಂದಿನ ಗ್ರಹಿಕೆ ವಿಷಯ, ಸಂವಿಧಾನ, ಕರ್ನಾಟಕ, ಆಮೇಲೆ ಕರ್ನಾಟಕ ಭೂಗೋಳ, ರಾಜ್ಯ ಮತ್ತು ಪ್ರಾದೇಶಿಕ ಕುರಿತ ವಿಷಯಗಳು, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ, ಪರಿಸರ ಸಂಬಂಧಿ ವಿಷಯಗಳು, ಈ ಎಲ್ಲ ಒಂದು ವಿಷಯಗಳಿರುವಂಥದ್ದು. ಮತ್ತು ಇಲ್ಲಿ ಈ ಒಂದು ಒಳಪುಟಗಳನ್ನ ನೀವು ನೋಡ್ಬೋದು. ಕಂಪ್ಲೀಟಾಗಿ ಇಲ್ಲಿ ಒಂದು ಕರೆಂಟ್ ಅಫೇರ್ಸ್ ಸೆಪ್ಟೆಂಬರ್ 2023ರದ್ದು, ಅನಂತರ ಜುಲೈಯು ಎಲ್ಲ ಒಂದು ಕರೆಂಟ್ ಅಫೇರ್ಸು 23-24ನೇ ಒಂದು ಸಾಲಿನ ಕರೆಂಟ್ ಅಫೇರ್ಸನ್ನು ಕೊಟ್ಟಿದ್ದಾರೆ. ಮತ್ತು ರಾಜ್ಯದ ನೂತನ ಒಂದು ಸಚಿವ ಸಂಪುಟ ಇರುವಂಥದ್ದು. ಕಂಪ್ಲೀಟಾಗಿ ಈ ಒಂದು ಬುಕ್ಕಲ್ಲಿ ಒಂದು ಕರೆಂಟ್ ಅಫೇರ್ಸ್ ಜೊತೆ ಜೊತೆಗೆ ಒಂದು ಕಂಟೆಂಟನ್ನು ಸಹಿತ ಕೊಟ್ಟಿರುವಂಥದ್ದು. ಇವೆಲ್ಲ ಒಂದು ಕಂಟೆಂಟು, ಸೂಚಿಪರ್ಣ ಕಾಡುಗಳು, ಅಶೋಕಚಕ್ರ, ಇತಿಹಾಸ ಇದೆ, ರಾಜನಿರ್ದೇಶಕ ತತ್ವಗಳು, ಎಕನಾಮಿಕ್ಸು. ಇದು ಒಂದು ಬುಕ್ಕು ಸ್ಪರ್ಧಾ ಉನ್ನತಿದವ್ರದ್ದು. ಇನ್ನು ನೆಕ್ಸ್ಟ್ ಬುಕ್ ಬಂದ್ಬಿಟ್ಟು ಇದು ಕೆ.ಎಂ. ಸುರೇಶ್ ಅವ್ರದ್ದು. ಕೆ.ಎಂ. ಸುರೇಶ್ ಅವರ ಒಂದು ಬುಕ್ಕು. ಈ ಒಂದು ಬುಕ್ಕಲ್ಲಿ ಎಲ್ಲ ಒಂದು PDO ಮತ್ತು village acountant ಎಲ್ಲಕ್ಕೂ ಹೆಲ್ಪ್ ಆಗುವಂಥದ್ದು. ಇದು ಗ್ರೂಪ್ ಸಿ ಪರೀಕ್ಷೆಗೂ ಸಹಿತ ಕನ್ನಡದ ಬಗ್ಗೆ ಕೊಟ್ಟಿರ್ತಾರೆ ಸ್ಟಾರ್ಟಿಂಗಲ್ಲಿ. ಕಂಪ್ಯೂಟರ್ ಜ್ಞಾನ, ಕನ್ನಡ ಮತ್ತು ಇಂಗ್ಲೀಷು, ಇದು ಪ್ಯಾಸೇಜ್ ಯಾವ ರೀತಿ ಬಿಡಿಸ್ಬೇಕು, ಎಲ್ಲ ಒಂದು ಪ್ರಶ್ನೆ ಪತ್ರಿಕೆಗಳ ಒಂದು ರಿವ್ಯೂವನ್ನು ಮಾಡಿರುವಂಥ ಬುಕ್ ಇದು. ಹಿಂದೆ ನಡೆದಿರುವಂಥ ಒಂದು ಪ್ರಶ್ನೆ ಪತ್ರಿಕೆಗಳ ಇದರಲ್ಲಿರುವಂಥದ್ದು. KPSC ಈ ಹಿಂದೆ ನಡೆಸಿರುವಂಥ, ಇಲ್ಲಿ ನೋಡ್ಬೋದು ನೀವು ಇಲ್ಲಿ KPSC ಹಿಂದೆ ನಡೆಸಿರುವಂಥ ಒಂದು ಪ್ರಶ್ನೆ ಪತ್ರಿಕೆಗಳ ಒಂದು ವಿಶ್ಲೇಷಣೆ, ಪ್ರತಿ ಪ್ರಶ್ನೆಗೂ ಒಂದು ವಿಶ್ಲೇಷಣೆಯನ್ನು ಕೊಟ್ಟಿರುವಂಥ ಒಂದು ಬುಕ್ ಇದು. ನೀವು ಯಾವುದೇ ಒಂದು ಪ್ರಶ್ನೆ ಪತ್ರಿಕೆಯನ್ನು ತೊಗೊಂಡ್ರೂ ಸಹಿತ ಈ ರೀತಿ ವಿಶ್ಲೇಷಣೆ ಇರುವಂಥದ್ದು. ಉತ್ತರಗಳ ಜೊತೆಗೆ ಕೆಳಗಡೆ ಒಂದು ವಿವರಣೆ ಇರುವಂಥದ್ದು. ಇದು ಕೆ.ಎಂ. ಸುರೇಶ್ ಅವರ ಒಂದು ಸಂವಹನ ಬುಕ್ಕು. ಇನ್ನು ಕ್ವಶನ್ ಬ್ಯಾಂಕು, ಇದು ಸ್ಪರ್ಧಾ ಉನ್ನತಿದವರದು ಮಾದರಿ ಪ್ರಶ್ನೆ ಪತ್ರಿಕೆ ಗ್ರಾಮ ಆಡಳಿತಾಧಿಕಾರಿಗೆ. ಈ ಒಂದು ಬುಕ್ಕಲ್ಲಿ ಪೇಪರ್ 1 ಮತ್ತು ಪೇಪರ್ 2ಗೆ ಸಂಬಂಧಪಟ್ಟಂತೆ ಒಂದು 8 + 8 16 ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇಲ್ಲಿ ನೋಡ್ಬೋದು.
16 ಮಾದರಿ ಪ್ರಶ್ನೆ ಪತ್ರಿಕೆ ಕೊಟ್ಟಿರುವಂಥದ್ದು. ಒಂದು KEA ನಡೆಸುವಂಥ ಒಂದು ಮಾಡೆಲ್ನಲ್ಲೇ ಒಂದು ಪ್ರಶ್ನೆ ಪತ್ರಿಕೆಗಳು ಇರುವಂಥದ್ದು. ಇಲ್ಲೆಲ್ಲ ಒಂದು ಕ್ವಶನ್ಸ್ಗಳನ್ನ ನೋಡ್ಬೋದು ನೀವು. ಈ ಪ್ರಶ್ನೆಗಳಿಗೆ ಉತ್ತರವೂ ಸಹಿತ ಇರುವಂಥದ್ದು. ಇಂಗ್ಲೀಷು, ಕನ್ನಡ ಮತ್ತು GK ಎಲ್ಲ ಒಂದು ಇರುವಂಥದ್ದು. ಈ ಒಂದು ಬುಕ್ನ ಪ್ರೈಸ್ ಬಂದುಬಿಟ್ಟು 200 ರುಪೀಸು. ಕೆ.ಎಂ. ಸುರೇಶ್ ಅವ್ರದ್ದು ಸಂವಹನ ಇದು 530. ಇನ್ನು ಸ್ಪರ್ಧಾ ಉನ್ನತಿದವ್ರದ್ದು ಗ್ರಾಮ ಆಡಳಿತಾಧಿಕಾರಿ ಫ್ರಂಟ್ ಪೇಜಲ್ಲೇ ನಿಮಗೆ ಎಲ್ಲ ಒಂದು ಸಿಲೆಬಸನ್ನು ಕೊಟ್ಟಿರುವಂಥದ್ದು ನೋಡ್ಬೋದು. ಇದು 550 ರೂಪಾಯಿ. ಈ ಒಂದು ಬುಕ್ಸ್ ಏನಾದರೂ ನಿಮಗೆ ಬೇಕಿದ್ದರೆ ಒಂದು ನಮ್ಮನ್ನು ಸಂಪರ್ಕ ಮಾಡಿ ಒಂದು ಬುಕ್ಸನ್ನು ತೆಗೆದುಕೊಳ್ಬೋದು.